ನಮಸ್ಕಾರ ಸ್ನೇಹಿತರೆ, ನೋಡಿ ಇವು ನಮ್ಮ ನಂದಿನಿ ಬನದ ಗೋಮಾತೆಯರು, ಅಂದರೆ ಮಲೆನಾಡು ಗಿಡ್ಡ ಹಸುಗಳು. ನನ್ನ ತೋಟದ ಫಲವತ್ತತೆಯಲ್ಲಿ ಈ ಹಸುಗಳು ಪ್ರಮುಖ ಪಾತ್ರ ವಹಿಸ್ತವೆ. ಈ ಮಲೆನಾಡು ಗಿಡ್ಡ ಹಸುಗಳ ಸಗಣಿ ಈ ರೀತಿ ಕುರಿ ಪಿಕ್ಕೆ ಥರ ಹುಡಿ ಹುಡಿಯಾಗಿರುತ್ತೆ. ನಮ್ಮ ಜೆರ್ಸಿ HF ಹಸುಗಳದ್ದು ಸಗಣಿ ನೀವು ನೋಡಿರ್ಬೋದು, ಒಂಥರ ಮುದ್ದು ಮುದ್ದಾಗಿರುತ್ತಲ್ವ, ಇದ್ರದ್ದು ಆ ರೀತಿ ಇರೋದಿಲ್ಲ. ಆಮೇಲೆ ಇದು ಚೆನ್ನಾಗಿ ಮೆಲುಕಾಕಿ ಜೀರ್ಣ ಆಗಿರೋದ್ರಿಂದ ಈ ಹಸುಗಳ ಸಗಣಿ ಒಳ್ಳೆ ನೈಸ್ಗೆ ಬೆಣ್ಣೆ ಥರ ಇರುತ್ತೆ ಇದು. ಆ ಸಗಣಿಲಿ ಕಸ ಕಡ್ಡಿ ಅರ್ಧಂಬರ್ಧ ಜೀರ್ಣ ಆಗಿರೋ ಥರದಲ್ಲೆಲ್ಲ ಬರೋದಿಲ್ಲ, ತುಂಬ ನೈಸ್ಗಿರುತ್ತೆ. ಆಮೇಲೆ ಇನ್ನೊಂದು ವಿಶೇಷ ಏನಂದರೆ, ಈ ಮಲೆನಾಡು ಗಿಡ್ಡ ಹಸುಗಳ ಸಗಣಿ ಮತ್ತು ಗಂಜಲ ಸ್ವಲ್ಪನೂ ಸ್ಮೆಲ್ಲೇ ಇರೋದಿಲ್ಲ. ಆ ಕೊಟ್ಟಿಗೆ ಒಳಗಡೆ ನಾವು ಹೋದರೆ ಇಲ್ಲಿ ಹಸುಗಳು ಕಟ್ತಾ ಇದ್ದಾರಾ ಇಲ್ವಾ, 6 ತಿಂಗಳ ಮುಂಚೆ ಕಟ್ಟಿದ್ದಾರಾ ಅನ್ನೋ ರೀತಿ ಭಾಸವಾಗುತ್ತೆ. ಸ್ವಲ್ಪನೂ ಸ್ಮೆಲ್ಲೇ ಇರೋದಿಲ್ಲ. ನನ್ನ ತೋಟಕ್ಕೆ ಎಷ್ಟು ಬೇಕೋ ಅಷ್ಟು ಸಗಣಿ ಗಂಜಲ ಈ ಹಸುಗಳಿಂದ ಸಿಗ್ತಾಯಿದೆ. ಆಮೇಲೆ ಈ ಹಸುಗಳ ಜೊತೆಲಿ ಒಡನಾಟ ಇದೆ ಅಲ್ವ ನಮ್ಮದು, ಅದು ನಮ್ಮ ಮನೋಲ್ಲಾಸ ಅದು ಯಾವ ಪ್ರಮಾಣದಲ್ಲಿ ಅಂದರೆ ಒಂಥರ ಫ್ರೆಂಡ್ಲಿ ಹಸುಗಳಿವು. ನಮ್ಗೆ ಎಷ್ಟು ಮನಸ್ಸಿಗೆ ಮದ ನೀಡುತ್ತೆ ಅಂದರೆ, ಇದ್ರ ಜೊತೆಲಿ ನಾವು ತುಂಬ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋ ಥರದಲ್ಲಿ ಆ ಮಕ್ಕಳ ಜೊತೆಲಿ ನಾವು ಆಟ ಆಡ್ತೀವಲ್ಲ ಆ ರೀತಿ ಸಮಯ ಇದ್ದಾಗಲೂ ಬಂದು ಹಸು ಜೊತೆಲಿ ನಾವು ಆಟ ಆಡಬೇಕು ಅನ್ನೋ ಮಟ್ಟಕ್ಕೆ ಫ್ರೆಂಡ್ಲಿ ಇವು. ನೋಡಿ, ಈ ರೀತಿ ನಾನು ಬೆಳಗ್ಗೆನೇ ಹಾಲು ಕರ್ಕೊಂಡು ಹಸುಗಳನ್ನೆಲ್ಲ ಬಿಚ್ಚಿ ಬಿಟ್ಬಿಟ್ರೆ ಅದ್ರ ಪಾಡಿಗೆ ಹೋದಾಗಿ ನಾನು ತೋಟ ಫುಲ್ಲು ಮೇಯ್ಕೊಂಡು ಸಂಜೆ ವಾಪಸ್ಸು ಶೆಡ್ ಹತ್ರ ಬರ್ತವೆ. ಅಂದರೆ ಸುತ್ತ ಮುಳ್ತಂತಿ ಹಾಕಿರೋದ್ರಿಂದ ಹಸುಗಳು ಹೊರಗಡೆ ಹೋಗೋದಿಲ್ಲ. ಆಮೇಲೆ ನಾನು ಉಳುಮೆ ಮಾಡೋದಿಲ್ಲ, ಜೀರೋ ಕಲ್ಟಿವೇಷನ್ ಆಗಿರೋದ್ರಿಂದ ಅದಕ್ಕೆ ಬೇಕಾದಷ್ಟು ಹಸಿರು ಹುಲ್ಲಿದೆ, ಅದ್ರ ಪಾಡಿಗೆ ಅದು ಮೇಯ್ಕೊಂಬರ್ತವೆ. ನೋಡಿ, ಈ ರೀತಿ ಒಂದು 7:30ಗೆ ಬಂದರೆ ಒಂದು 8 ಗಂಟೆ ಒಳಗಡೆ, ಅಂದರೆ ಒಂದು ಅರ್ಧ ಗಂಟೆಯಲ್ಲಿ ನಾನು ಹಾಲು ಕರ್ಕೊಂಡು ಕೊಟ್ಟಿಗೆ ಕ್ಲೀನ್ ಮಾಡಿ ಹಸುಗಳನ್ನೆಲ್ಲ ಬಿಟ್ಟು ಆಮೇಲೆ ಆಟೋ ಸ್ಟಾರ್ಟಲ್ಲಿ ಈ ಪಂಪ್ ಸೆಟ್ ಮೋಟ್ರ್ ಆನ್ ಮಾಡಿಬಿಟ್ಟು ಹೊರ್ಟ್ಬಿಡ್ತೀನಿ. ಮನೆಗೆ ಹೋಗಿ ಸ್ನಾನ ಮಾಡಿಕೊಂಡು ನನ್ನದೇ ಆದ ಕೆಲಸ ಇರುತ್ತೆ, ಹೋಗಿ ಮಾಡ್ಕೊಂಬರ್ತೀನಿ. ಮತ್ತು 5:30 ಬರೋ ಅಷ್ಟೊತ್ತಿಗೆ ಹಸುಗಳೆಲ್ಲನೂ ಮೇಯ್ಕೊಂಡು ನಮ್ಮ ಶೆಡ್ಡಿಗೆ ಬಂದಿರ್ತವೆ. ನೋಡಿ, ಕೊಟ್ಟಿಗೆ ತೊಳೆದಿರೋ ನೀರೆಲ್ಲನೂ ಶೇಖರಣೆ ಆಗಲಿ ಅಂದ್ಬಿಟ್ಟು ನಾನು ಇಲ್ಲಿ ಪೈಪ್ ಹಾಕಿ ಹಿಂದ್ಗಡೆ ಒಂದು ಟ್ಯಾಂಕ್ ಮಾಡಿದ್ದೀನಿ. ಆ ನೀರೆಲ್ಲ ಹೋಗಿ ಟ್ಯಾಂಕಲ್ಲಿ ಶೇಖರಣೆ ಆಗುತ್ತೆ. ಬರೀ ನೀರು ಮಾತ್ರ ಅಲ್ಲ, ಇದು ಕೊಟ್ಟಿಗೆ ತೊಳೆದಿರೋ ನೀರು, ಹಸುಗಳದ ಗಂಜಲ ಇವೆಲ್ಲನೂ ಇದೆಲ್ಲ ತೊಗೊಂಬಂದು ಮತ್ತೆ ನಾನು ಜೀವಾಮೃತ ಡ್ರಮ್ಗೆ ಡಂಪ್ ಮಾಡ್ಕೊತೀನಿ. ಆಮೇಲೆ ದಿನ ಕಲೆಕ್ಟ್ ಆಗೋ ಈ ಸಗಣಿನೆಲ್ಲನೂ ಡ್ರಮ್ಮಲ್ಲಿ ಶೇಖರಣೆ ಮಾಡಿ ಇಟ್ಟಿರ್ತೀನಿ. ತೊಟ್ಟಿಲಿರೋ ಗಂಜಲದ ನೀರು ತೊಗೊಂಬಂದು ಇದಕ್ಕೆ ಹಾಕಿ, ಯಾಕಂದರೆ ಗಂಜಲದ ಸಗಣಿ ಒಣಗಬಾರ್ದಲ್ವ, ಅದರಿಂದ ಈ ಡ್ರಮ್ಮಲ್ಲಿ ಹಾಕಿರ್ತೀನಿ. ಏನಕ್ಕಂದರೆ ಇಲ್ಲಿ ಆಲ್ರೆಡಿ 750 ಲೀಟ್ರದ್ದು ಡ್ರಮ್ಮಲ್ಲಿ ಜೀವಾಮೃತ ರೆಡಿ ಇದೆ. ಆ ಜೀವಾಮೃತನ ಪ್ರತಿ ವಾರಕ್ಕೊಂದ್ಸರಿ, ಅಂದರೆ ಪ್ರತಿ ಭಾನುವಾರ ನಾನು ತೋಟಕ್ಕೆ ಹಾಯಿಸ್ತೀನಿ. ಅಲ್ಲಿವರೆಗೂ ಈ ಸಗಣಿ ಗಂಜಲ ಒಣಗಬಾರ್ದು ಅಂದ್ಬಿಟ್ಟು ಈ ಡ್ರಮ್ಮಲ್ಲಿ ಹಾಕಿ ಮಾಡ್ಕೊಂಡಿರ್ತೀನಿ. ಈ ರೀತಿ ನಾನು ತೋಟದ ಫಲವತ್ತತೆಯಲ್ಲಿ ಈ ಮಲೆನಾಡು ಗಿಡ್ಡ ಹಸುಗಳು, ಅಂದರೆ ಮಲೆನಾಡು ಗಿಡ್ಡ ಅಂತಲ್ಲ, ಈ ದೇಸಿ ಹಸುಗಳ ಮಹತ್ವ ತುಂಬಾ ಇದೆ. ನೋಡಿ, ಇಷ್ಟೆಲ್ಲ ಕೆಲಸ ಮಾಡೋದಕ್ಕೆ ಮ್ಯಾಕ್ಸಿಮಮ್ 1 ಅವರ್ ಆಗಿದೆ. ಅಂದರೆ ಬೆಳಗ್ಗೆ ನಾನು 6:30ಗೆ ತೋಟಕ್ಕೆ ಬಂದರೆ ಒಂದು 7:30 ಒಳಗಡೆ ಹಸುಗಳೆಲ್ಲ ಹಾಲು ಕರ್ಕೊಂಡು ಕೊಟ್ಟಿಗೆಲ್ಲ ಕ್ಲೀನ್ ಮಾಡಿ ಹಸುಗಳನ್ನ ಮೇಯೋದಕ್ಕೆ ಬಿಟ್ಟು ಆಮೇಲೆ ತೋಟಕ್ಕೆ ನೀರು ಆನ್ ಮಾಡಿ ಈಗ ನಾನು ನನ್ನ ಕೆಲಸಕ್ಕೆ ಹೋಗಿರ್ತೀನಿ. ಅಂದರೆ ಸ್ನಾನ ಮಾಡ್ಕೊಂಡು ತಿಂಡಿ ಮಾಡಿಕೊಂಡು ನನ್ನದೇ ಆದ ಒಂದು ಕೆಲಸ ಇದೆ. 9 ಗಂಟೆ ನಾನು ಡ್ಯೂಟಿಗೆ ಹೋದರೆ 5:30ಗೆ ಮತ್ತೆ ನಾನು ತೋಟಕ್ಕೆ ಬರ್ತೀನಿ.
ಬಂದು ಹಸುಗಳನ್ನೆಲ್ಲ ಮತ್ತೆ ಶೆಡ್ಡಲ್ಲಿ ಕಟ್ತೀನಿ, ಅವುಗಳ ಜೊತೆಲಿ 1 ಅವರ್ ಟೈಮ್ ಸ್ಪೆಂಡ್ ಮಾಡ್ತೀನಿ. ಈ ರೀತಿ ದಿನಚರಿ. ನನ್ನ ವೀಡಿಯೋಗಳೆಲ್ಲ ನೋಡೋಣ ಕೆಲವು ನನ್ನ ಫ್ರೆಂಡ್ಸ್ ಹೇಳ್ತಾರೆ, "ಇಷ್ಟೆಲ್ಲ ಮಾಡೋದಕ್ಕೆ ನಮ್ಮ ಹತ್ರ ಟೈಮ್ ಇಲ್ಲಪ್ಪ" ಅಂತ ಹೇಳ್ತಾರೆ. ಬಟ್ ನಾನು ಟೈಮ್ ಇಲ್ಲ ಅನ್ನೋ ಪದನ ಒಪ್ಪೋದಿಲ್ಲ. ಬೇಕಾದರೆ ಪೇಷನ್ಸ್ ಇಲ್ಲ, ನಮ್ಮಲ್ಲಿ ಆ ತಾಳ್ಮೆ ಇಲ್ಲ ಅಂದರೆ ಅದು ಸೂಕ್ತ. ಟೈಮ್ ಇಲ್ಲ ಅಂತ ಹೇಳ್ತಾ ಇರ್ತಾರೆ, ಬಟ್ ಸಂಜೆವರೆಗೂ ಅವ್ರು ಏನೂ ಮಾಡಿರೋದಿಲ್ಲ, ಸುಮ್ಮನೆ ಕೂತಿರ್ತಾರೆ. ಅದರಿಂದ ಆ ಟೈಮ್ ಇಲ್ಲ ಅನ್ನೋದು ಪದ ಸರೋಗೋದಿಲ್ಲ. ಇದು ನನಗೂ ಅಷ್ಟೇ, ಯಾರೂ ನನ್ನನ್ನು ನೀವು ಮಾಡಲೇಬೇಕಂದ್ಬಿಟ್ಟು ಗನ್ ಹಿಡ್ಕೊಂಡು ನನಗೆ ಭಯ ಮೂಡಿಸಿ ಯಾರೂ ಮಾಡಿಸ್ಕೊತ ಇಲ್ಲ. ಇದೆಲ್ಲನೂ ನನ್ನ ಒಂದು ಆತ್ಮತೃಪ್ತಿಗಾಗಿ, ನನ್ನ ಆರೋಗ್ಯ ದೃಷ್ಟಿಯಲ್ಲಿ, ಆಮೇಲೆ ಜೊತೆಗೆ ನನ್ನ ಆರ್ಥಿಕ ಸಬಲೀಕರಣಕ್ಕೆ ನಾನು ಮಾಡ್ತಾ ಇರೋದು. ಇದು ಮಾಡಲೇಬೇಕಂತ ನನಗೂ ಆರ್ಡ್ರ್ ಮಾಡಿ ಅಧಿಕಾರ ಚಲಾಯಿಸೋರು ಯಾರೂ ಇಲ್ಲ. ಆಮೇಲೆ ನಮ್ಮ ಕೃಷಿ ಬದುಕಲ್ಲಿ ನೀನು ಮಾಡಲೇಬೇಕಂತ ಯಾವ ಸರ್ಕಾರಗಳು ಹೇಳೋದಿಲ್ಲ, ಯಾವ ಫ್ರೆಂಡ್ಸ್ಗಳು ಹೇಳೋದಿಲ್ಲ. ನಾವು ಎರಡು ಕಾಸು ಸಂಪಾದನೆ ಮಾಡಿದ್ರೆ ನಮ್ಮ ಒಂದು ಮುಂದಿನ ಜೀವನ ಚೆನ್ನಾಗಿರುತ್ತೆ, ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ನಮ್ಮ ಮಾನಸಿಕ ನೆಮ್ಮದಿ ಚೆನ್ನಾಗಿರುತ್ತೆ ಅನ್ನೋ ಒಂದು ಭಾವನೆಯಲ್ಲಿ ನಾನು ಇದನ್ನು ತೊಡಗಿಸ್ಕೊಂಡು ಮಾಡ್ತಾ ಹೋಗ್ತಾಯಿದ್ದೀನಿ ಅಷ್ಟೇ.